ಅಭಿವೃದ್ಧಿ ಮಾಡ್ಕೊ ಹೋಗ್ತೀವಿ.
ಇಲ್ಲ.
ಈಗ ಹದಿನೈದು ತಿಂಗಳು ಇದ್ರಾಗ ಅದರಿಂದ ಅಧ್ಯಕ್ಷ ಏನ್ರಿ, ಎಲ್ಲ ಊರು ಅಭಿವೃದ್ಧಿ ಮಾಡ್ಕೋತ, ಎಲ್ಲ ಮೆಂಬರ್ ಕೂಡ ಎಲ್ಲ ತೊಗೊಂಡು ಮಾಡ್ಕೋತ ಹೋಗ್ತೀವಿ ರೀ.
ನಿಮ್ಮ ಹೆಸರು ರೀ?
ಸಿದ್ದಪ್ಪ ಶಂಕರ್ ಕಬ್ಬೂರ್.
ಒಂದು ಫೋಟೋ ಒಂದು ತಗೋ.
ಈಗಾಗಲೇ ಈ ಹಿಂದೂ ಆ, ಹಿಂದುಳಿದ ವರ್ಗ ಕೆಟಗೇರಿ ಒಳಗ ಅಧ್ಯಕ್ಷರಾಗಿದ್ದರು ಅಣ್ಣಪ್ಪ ಡೋವಿಪಡಿ ಅಂತಂದೇಳಿ. ಸ ಒಪ್ಪಂದದ ಮೇರೆಗೆ ಅವರು ಸಿದ್ದು ಕಬ್ಬೂರ್ ಅವರಿಗೆ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಟ್ರು. ಯಾವುದೇ ರಾಜೀನಾಮೆ, ಯಾವುದೇ ಒಂದು ಆ, ಇಲ್ಲ, ಅವಿರೋಧವಾಗಿ ಇವತ್ತು ಸಿದ್ದು ಕಬ್ಬೂರ್ ಅವರು ಆಯ್ಕೆಯಾಗಿರ್ತಾರೆ. ಸಿದ್ದು ಕಬ್ಬೂರ್ ಅವರು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ಗ್ರಾಮದ ಎಲ್ಲ ಸಂಪೂರ್ಣ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಅವರಿಗೆ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಇವತ್ತಿನ ಹಿಡ್ಕೊಂಡು ಈ ಗ್ರಾಮದ ಅಧ್ಯಕ್ಷರಾಗಿ ಸಿದ್ದು ಕಬ್ಬೂರ್ ಅವರ ಆಯ್ಕೆಯಾಗಿರ್ತಾರೆ, ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಜೊತೆಗೆ ಇವತ್ತು ಗ್ರಾಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಿದ್ದು ಕಬ್ಬೂರ್ ಅವರು ಗ್ರಾಮದೊಳಗೆ ಅನೇಕ ಜ್ವಲಂತ ಸಮಸ್ಯೆಗಳದಾವ. ಕುಡಿಯೋ ನೀರಿನ ಸಮಸ್ಯೆ ಆಗಿರ್ಬೋದು, ವಿದ್ಯುತ್ ಸಮಸ್ಯೆ ಆಗಿರ್ಬೋದು, ನಮ್ಮ ಕೃಷ್ಣಾ ನದಿಗೆ ಪ್ರವಾಹ ಬಂದಿರತಕ್ಕಂಥ ಸಂದರ್ಭದಲ್ಲಿ ಸಂತ್ರಸ್ತರಿಗೆ.